More strong, more enemies, more strong, more power. So ಅದಕ್ಕೆ ನಮಗೇನಿಲ್ಲ, ನಮಗೇನು ಹೊಸ್ತೇನಲ್ಲ. ಅಮಿತ್ ಶಾ ಅವರವರು ಬರಲಿ, ಗೌರವಾನ್ವಿತ ಪ್ರಧಾನಮಂತ್ರಿಗಳಾರು ಬರಲಿ, ಇನ್ಯಾರು ಬರಲಿ. ನಾವು ರಾಜಕಾರಣದಲ್ಲಿ ಫೇಸ್ ಮಾಡಿಲ್ವಾ? ಗೌಡ್ರು ಫೇಸ್ ಮಾಡಿದ್ದೀವಿ, ಗೌಡ್ರ ಮಗ ಕುಮಾರಸ್ವಾಮಿನೂ ಫೇಸ್ ಮಾಡಿದ್ದೀವಿ, ಗೌಡ್ರ ಮೊಮ್ಮಗನೂ ಫೇಸ್ ಮಾಡಿದ್ದೀವಿ, ಗೌಡ್ರು ಸೊಸೆನೂ ಫೇಸ್ ಮಾಡಿದ್ದೀವಿ, ಈ ಗೌಡ್ರ ಅಳಿನ ಫೇಸ್ ಮಾಡ್ತೀವಿ. ನಮ್ಮ ಜನಕ್ಕೇನು ಅವ್ರಿಗೆಲ್ಲ ಪ್ರಜ್ಞೆ ಇದೆ. ಕೊರೋನಾ ಸಂದರ್ಭದಲ್ಲಿ ಈ ದೇಶದಲ್ಲೇ ಅಲ್ಲ, ಈ ರಾಜ್ಯದಲ್ಲಲ್ಲ, ಈ ದೇಶದಲ್ಲೇ ಎಣ ಹೊತ್ತವನೊಬ್ಬ ಇಲ್ಲ, ಮಣ್ಣು ಮಾಡಿದವನೊಬ್ಬ ಇಲ್ಲ. ಎಲ್ಲಿ ಹೋಗಿದ್ರು ಇವರೆಲ್ಲ? ಈ ಮಾತಾಡೋರೆಲ್ಲ ಎಲ್ಲಿ ಹೋಗಿದ್ರು ಕೊರೋನಾ ಸಂದರ್ಭದಲ್ಲಿ? ಮನೆ ಮನೆಗೆ ಔಷಧಿ ಕೊಡಲಿಕ್ಕೆ, ಸ್ಯಾನಿಟೈಸರ್ ಕೊಡಲಿಕ್ಕೆ, ಫುಡ್ ಕಿಟ್ ಕೊಡಲಿಕ್ಕೆ, ಎಣ ಹೊರ್ಲಿಕ್ಕೆ, ಪಲ್ಲಕ್ಕಿ ಹೊರ್ಲಿಕ್ಕೆ ಯಾರಿದ್ರು? Only Congress party and DK Suresh. ಅದು ಮಾತ್ರ ಗಮನದಲ್ಲಿ ಇಟ್ಕೊಳ್ಬೇಕು.
ಸರ್, ನಿಮ್ಮ ವಿರುದ್ಧ ಸಾಮಾಜಿಕ ಜಾಲತಾಣದಲ್ಲಿ ಕಲ್ಲು ವರ್ಸಸ್ ಹೃದಯ, ದರೋಡೆ ವರ್ಸಸ್ ಹೃದಯ ಅಂತ ಈ ತರ ಅಪಪ್ರಚಾರ ಮಾಡ್ತಾ ಇದ್ದಾರೆ.
ಆಯ್ತು ಬಿಡಪ್ಪ, ಅವ್ರು ಏನು ಬೇಕಾದ್ರೂ ಈ ಕಲ್ಲು ಪಲ್ಲು ಎಲ್ಲ ಒಡೆದು ಕಲ್ಲು ಪ್ರಕೃತಿ ಕೆಡದರೆ ಆಕೃತಿ ಪೂಜಿಸಿದ ಸಂಸ್ಕೃತಿ.